ಮಾತೆರೆಗ್ಲ ನಮಸ್ಕಾರ. ಒಂಜಿ ಮೊಮೋಸ್ ಮಲ್ಪುಗ ಪಂಡುದು ಉಂದಿತ್ತೆ ಐಕ್ ಬೋಡಿತ್ತಿನ ಸಾಮಾನು ಏನ ಪಂಡಾಗ ನಾವು ಇತ್ತೆ ಚಿಕನ್ ಗೆತ್ತೊಂದೆ. ಚಿಕನ್ ಒಂಜಿ ಕಾಲು ಕೆಜಿದ ಚಿಕನ್ ಗೆತ್ತದೆ ಗ್ರೈಂಡ್ ಮಲ್ತ್ ಕಂದೆ ಒಂದು ಸಪುರ ಸಪುರ ಮೂರ್ದು. ಉಂದಿತ್ತೆ ಬೋನ್ಲೆಸ್ ಪಂಡ ಎಲು ಪೂರ ಗೆತ್ತದು ಮಿಕ್ಸಿಗೆ ಪಾಡ್ನಿ. ಮಿಕ್ಸಿಗೆ ಪಾಡ್ದು ಸಣ್ಣ ಕಡೆಯಿನಿ. ಅವು ಕೆಲವರು ತುಂಡು ತುಂಡು ಮಲ್ತದ್ದು ಮಲ್ಪುವೆರ್, ಆಂಡ ಯಾನ್ ಎಡ್ಡೆ ಕಡೆ ಸಣ್ಣ ಆಂಡ್. ಐಕಿತ್ತೆ ಬೋಡಿತ್ತಿನ ಸಾಮಾನು ಪಂಡ ನೆಟ್ಟಿತ್ತೆ ಅದ್ರಕ್ ಲಸುನ್ ಪೇಸ್ಟ್ ಉಂಡು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂತೆ ಮಂಜಲ್ದ ಪುಡಿ, ಬೊಕ್ಕ ಒಂದು ಪೆಪ್ಪರ್ ಪೌಡರು, ಒಂತೆ ಎಡ್ಡೆ ಮುಂಚಿತ ಪೌಡರು. ಮಸ್ತ್ ಖಾರ ಆಂಡಲ ಜೋಕುಲು ತಿನ್ಪುಜ. ಒಂತೆ ಮುಂಚಿತ ಒಂದು ಒಂತೆನೆ ಪಾಡೊಂದುಲ್ಲೆ. ಅತ್ತ ನಂಗೆ ಬೋಡಂಡ ಜಾಸ್ತಿಲ ಪಾಡೊಲಿ. ಬೊಕ್ಕ ರುಚಿಗೆ ತಕ್ಕ ಉಪ್ಪು ಪಾಡೊಲಿ ಪಾಡುವೆ. ಬೊಕ್ಕ ಇತ್ತೆ ಒಂಜಿ ನೀರುಳ್ಳಿಗೆ ತಂದೆ, ಮಲ್ಲ ನೀರುಳ್ಳಿ ಅವೆಲ್ಲ ಪಾಡೊಂದುಲ್ಲೆ. ಬೊಕ್ಕ ಒಂದು ಕೊತ್ತಂಬರಿ ಸೊಪ್ಪು ಒಂತೆ ನಂಗೆ. ಉಂದು ಪೂರ ಮಿಕ್ಸ್ ಆಂಡಿತ್ತೆ ಲೈಕ್ ಮೈದೆಗೆ ತಂದುಂಡು. ಇತ್ತೆ ಮಿಕ್ಸ್ ಮಲ್ತ್ ಗೆತ್ತೊಂದಾಂಡ್. ನಾನೈತೆ ಲಾಟದು ಆ ಗುಳ್ಳೆ ಪೂರ ಮಲ್ತದಾಂಡಂದು ಕಿನ್ಯ ಕಿನ್ಯ ಗುಳ್ಳೆ ಮಲ್ತುಂಡು. ಇತ್ತಿತ್ತೆ ಮಲ್ಲ ದಾಯಿ ಪಂಡ ಬೇಯ್ಯೊಡತ್ತ ಲೈಕ್ ಅಂಚಾದ್ ನನ ಲಾಟದ ಗೆತ್ತೊಂದು. ಅಂಚನೆ ಮತ್ತೆ ಲಾಟದು ದೀದ್ ಬೊಕ್ಕ ಜಿಂಜಾವರೆ ಲೈಕ್ ಆಪುಂಡು. ಇತ್ತೆ ಲಾಟದಾತು ನೆಕ್ಕಿತ್ತೆ ಜಿಂಜ ಒಂದುಲ್ಲ. ಇತ್ತೆ ಒಂಜೊಂಜಿ ಸ್ಪೂನ್ ದಾತ್ ನಂಗೆ ಜಾಸ್ತಿ ಬೋಡುಂಡು ಅಂತ ಪಾಡುಲ್ಲ, ಒಂಜೊಂಜಿ ಸ್ಪೂನ್ ಪಾಡುದು ಪಾಂಡಂತೆ. ಈ ಥರ ಆಕಾರ ಬರೋಡು. ಕೆಲವರು ಮಲ್ಪೆರ್ ನೆಡ್ದಲ ಪೊರ್ಲು ಮಲ್ಪೆರ್, ಆಂಡ ಎನ್ನ ಇಂಚ ಆಂಡ್. ಮತ್ತು ಕಿನ್ಯ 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 ಲಾಟೊಡು ಆಪುಂಡು. ಬೊಕ ಬೇಯ್ ಒಂದು ಒಟ್ಟುಗು ಬೇಯ್ನಾಗ ಲಾಯ್ಕ್ ಉಂದು ಬರ್ಪುಂಡು, ತೊಂದರೆ ಇಜ್ಜಿ. ಇಂಚ ಆಕಾರ ಬರ್ಪುಂಡು, ಬೊಲ್ಲುಲ್ಲಿದ ಆಕಾರ ಬರ್ಪುಂಡು. ಆತನ ನಮ್ಮ ಈ ಮೊಮೋಸ್ ಇಂಚ ಡಿಸೈನ್ ಬರ್ತುಂಡು. ನನ ಇತ್ತೆ ಬೇಯರಿ ದೀಕ ನಮ್ಮ ಒಂಚೂರು ತೊಂದರೆ ಒಂಜಿ ಚೂರು ಎಣ್ಣೆ ತಾಗ ಅಡುಗೆ ತಾಗಲ್ಲ, ನೀರು ಬೆಚ್ಚ ಆಗ್ತದೆ.
ಉಂದೆಡ್ಡೆ ಒಂಜಿ 10 10 ನಿಮಿಷ ಬೇಯಡುಂಡು. ಗಪ್ಪುಡು ಮುಚ್ಚಿದ್ ದೀಪೇನು. ಉಂದಿತ್ತೆ ಆತುಂಡು, ಎಡ್ಡೆ ಬೇಯ್ದುಂಡು. ಗ್ಯಾಸ್ ಬಂದ್ ಮಲ್ತೊಂದುಲ್ಲೆ. ನೆಕ್ಕಿತ್ತೆ ಚಟ್ನಿ ಹೊಡ್ದಲ್ಲ ಮಲ್ದಿದ್ದಿ. ಚಟ್ನಿ ಬೋಡಿತ್ತಿನಕುಲು ಚಟ್ನಿ ಮಲ್ಪೊಲಿ. ಇಷ್ಟ ಆಯ್ನಂಡ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮತ್ತು ಮಲ್ಪುಲೆ. Thank you.